ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Suji Vishnu vlogs. ಈ ವಿಡಿಯೋದಲ್ಲಿ ಹೆಲ್ದಿಯಾಗಿರೋ ಒಂದು ಲಡ್ಡುನ ಮಾಡಿದ್ದೀನಿ ಮತ್ತು ವೀಕ್ಲಿ ಮೀಲ್ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿದೆಯಲ್ಲ, ಸಿಂಪಲಾಗಿ ಬ್ರೇಕ್ಫಾಸ್ಟು, ಲಂಚ್ನ ಮತ್ತು ಡಿನ್ನರ್ನ, ಸ್ನ್ಯಾಕ್ಸ್ನ ಯಾವ ಥರ ಮಾಡ್ಕೊಳೋದಂತ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ನಿಮಗೇನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈಗ ಸಿಂಪಲಾಗಿ ರಂಗೋಲಿ ಹಾಕ್ತಾಯಿದ್ದೀನಿ, ನೋಡ್ಕೊಂಬನ್ನಿ. ಈಗ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಸೇಮೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಎಣ್ಣೆ 2 ಟೇಬಲ್ ಸ್ಪೂನ್ ಹಾಕಿ, ಕಡಲೆಬೀಜ ಒಂದು 2 ಟೇಬಲ್ ಸ್ಪೂನು, ಉದ್ದಿನಬೇಳೆ 1 ಟೇಬಲ್ ಸ್ಪೂನು, ಕಡಲೆಬೇಳೆ 1 ಟೇಬಲ್ ಸ್ಪೂನು, ಸಾಸಿವೆ ಒಂದು ಅರ್ಧ ಸ್ಪೂನ್ ಹಾಕಿ, 2 ಈರುಳ್ಳಿ ಕಟ್ ಮಾಡಿ ಹಾಕಿ, 2 ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕಿ, ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ಒಂದು ಟೊಮಟೊನ ಸೇರಿಸ್ಕೊಂಡಿದ್ದೀನಿ. ಇದೆಲ್ಲ ಸಾಫ್ಟಾಗಿ ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು. ಸ್ವಲ್ಪ ಅರಿಶಿನ ಪುಡಿನೂ ಸೇರಿಸ್ಕೊಂಡು ನೀರು ಒಂದು 3 ಕಪ್ಪು. ಇವಾಗ ಅನಿಲ್ ಸೀಮೆ ತೊಗೊಂಡಿದ್ದೀನಲ್ವ, ಒಂದು ಅರ್ಧದಷ್ಟು, ಒಂದು ಪ್ಯಾಕೆಟಲ್ಲಿ ಚಿಕ್ಕ ಪ್ಯಾಕೆಟ್ ಬರುತ್ತಲ್ಲ, ಅರ್ಧ ಸೇಮೆ ತೊಗೊಂಡಿದ್ದೀನಿ ನಾನು ಇಬ್ಬರಿಗಾಗೋಷ್ಟು. ಉಪ್ಪು ಹಾಕ್ಬಿಟ್ಟು ಒಂದು ನೀರು ಕುದಿ ಬಂದಮೇಲೆ ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ರೆಡಿ ಆಯಿತು. ಇವಾಗ ಸ್ಕೂಲೆಲ್ಲ ಓಪನ್ ಆಗಿದೆಯಲ್ವ, ಈ ಥರ ಸಿಂಪಲಾಗಿ ಮತ್ತು ಬೇಗನೆ ಆಗೋ ಥರ ಬ್ರೇಕ್ಫಾಸ್ಟ್ನ ಮಾಡಿಕೊಟ್ರೆ ಟೈಮು ಕೂಡ ಸೇವ್ ಆಗುತ್ತೆ, ಹೆಲ್ದಿಯಾಗೂ ಇರುತ್ತೆ. ಇನ್ನು ನಮ್ಮ ಬ್ರೇಕ್ಫಾಸ್ಟ್ ಕೂಡ ಇವತ್ತು ಸೇಮಿಯಾ ಉಪ್ಪಿಟ್ಟು, ಎಗ್ಗು ಮತ್ತು ಮಾವಿನ ಹಣ್ಣು ಮತ್ತು ಸೌತೆಕಾಯಿ ಇಟ್ಕೊಂಡಿದ್ದೆ. ಲಂಚ್ಗೆ ಬಂದುಬಿಟ್ಟು ನಾನು ಹೆಸ್ರು ಕಾಳು ನೆನೆಸಿದ್ದೆ ಆಲ್ರೆಡಿ, ಅದನ್ನು ಹಾಕಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕ್ಯಾರೆಟ್, ಕ್ಯಾಪ್ಸಿಕಮ್ ಹಾಕಿ ಸ್ವಲ್ಪ ಪಲಾವ್ ಥರ ಮಾಡಿಕೊಂಡೆ. ತುಂಬಾ ಟೇಸ್ಟಾಗಿರುತ್ತೆ, ಸಿಂಪಲಾಗೂ ಆಗೋಗುತ್ತೆ. ಇದು ಲಂಚ್ ಬಾಕ್ಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಬೇಯಿಸಿರೋ ಒಂದು ಮೊಟ್ಟೆ, ಸೌತೆಕಾಯಿ ಇಟ್ಬಿಟ್ಟು ಲಂಚ್ ಬಾಕ್ಸ್ ಕೂಡ ಪ್ಯಾಕ್ ಮಾಡಿಕೊಟ್ಬಿಟ್ಟೆ ಇನ್ನು ನಮ್ಮ ಹಸ್ಬೆಂಡ್ಗೆ. ಇವತ್ತು ಫ್ರೂಟ್ಸ್ ಬಂದುಬಿಟ್ಟು ನೇರಳೆ ಹಣ್ಣು ತೊಗೊಂಬಂದಿದ್ರಿ, ಅದನ್ನು ಚೆನ್ನಾಗಿ ಉಪ್ಪಾಕಿ ತೊಳೆದ್ಬಿಟ್ಟು ಅದಕ್ಕೆ ಉಪ್ಪು ಹಾಕಿ ಇಡ್ತಾಯಿದ್ದೀನಿ. ಮಧ್ಯಾಹ್ನ ಅಷ್ಟರಲ್ಲಿ ಚೆನ್ನಾಗಿ ಉಪ್ಪಿಡ್ತಿರುತ್ತಲ್ವ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು. ಇನ್ನು ನೆನ್ನೆ ಎಲ್ಲ ತರಕಾರಿಗಳು, ಸ್ವಲ್ಪ ಮಾವಿನ ಹಣ್ಣು ಇದೆಲ್ಲ ತೊಗೊಂಬಂದಿದ್ದೆ, ಅದನ್ನೆಲ್ಲ ತೊಳೆದು ಇಟ್ಕೊತಾ ಇದ್ದೀನಿ. ಸ್ವಲ್ಪ ಹೊತ್ತು ಉಪ್ಪು ಹಾಕ್ಬಿಟ್ಟು ನೆನೆಸ್ಬಿಟ್ಟು ಅದನ್ನೆಲ್ಲ ಬಟ್ಟೆ ಮೇಲೆ ಹಾಕಿ ಡ್ರೈ ಮಾಡಿ ಇಟ್ಕೊತಾ ಇದ್ದೀನಿ. ಈ ಥರ ಮಾಡಿ ಇಟ್ಕೊಂಬಿಟ್ರೆ ನಮ್ಗೆ ಅವಾಗವಾಗ ಸ್ವಲ್ಪ ಕೆಲಸಗಳು ಕಮ್ಮಿ ಇರುತ್ತೆ. ಇವಾಗೆಲ್ಲ ಡ್ರೈ ಮಾಡಿ ಇಟ್ಕೊತಾ ಇದ್ದೀನಿ.
ಇನ್ನು ಮಾವಿನ ಹಣ್ಣು ಕೂಡ ತೊಗೊಂಬಂದಿದ್ದೆ. ತುಂಬಾ ಟೇಸ್ಟಾಗಿರುತ್ತೆ ಈ ಮಾವಿನ ಹಣ್ಣು, ತುಂಬಾ ಸ್ವೀಟಾಗಿರುತ್ತೆ. 50 ರೂಪಾಯಿ 1 kg, 2 kg ತೊಗೊಂಬಂದಿದ್ದೆ. ಇನ್ನು ಅದನ್ನು ಕೂಡ ತೊಳೆದು ಇವಾಗ ತರಕಾರಿನೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ಯಾವ ಸೀಸನ್ ಹಣ್ಣು ಬಂದಾಗ ಆ ಸೀಸನ್ ಹಣ್ಣು ತೊಗೊಂಬಿಡ್ಬೇಕು, ಮತ್ತೆ ಮಿಸ್ ಮಾಡ್ಕೊತೀರಿ, ವರ್ಷವರೆಗೂ ಕಾಯಬೇಕಲ್ವ. ಇನ್ನು ನುಗ್ಗೆಕಾಯಿನ ಹಾಗಲಕಾಯಿ ಇದೆಲ್ಲ ಬಾಕ್ಸ್ಗಳೆಲ್ಲ ಹಾಕಿ ಇಡ್ತಾಯಿದ್ದೀನಿ. ಮಾವಿನ ಹಣ್ಣು ಸೀಸನ್ ಬಂದ್ರೇ ಟಿಫನ್ಗೆ, ಲಂಚ್ಗೆ, ಬ್ರೇಕ್ಫಾಸ್ಟ್ಗೆಲ್ಲ ನಂಚ್ಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತಲ್ವ. ಇನ್ನು ಕಡಲೆ ಬೀಜನೆಲ್ಲ ಫ್ರೈ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಈ ಥರ ಫ್ರೈ ಮಾಡಿ ಎತ್ತಿಟ್ಕೊಂಬಿಟ್ರೆ ನಮಗೆ ಚಟ್ನಿಗೆ ಮತ್ತು ಚಿತ್ರಾನ್ನ ಪುಳಿಯೋಗರೆ ಎಲ್ಲ ಮಾಡ್ಬೇಕಾದ್ರೆ ಮೇಲೆ ಹಾಕ್ಕೊತಿರಲ್ಲ, ಆವಾಗ ಈಸಿ ಆಗುತ್ತೆ. ಇವತ್ತು ಈ ಕಡಲೆ ಬೀಜ ಎಲ್ಲ ಫ್ರೈ ಮಾಡಿ ಅದು ಸಿಪ್ಪೆ ತೆಗ್ದು ಎತ್ತಿಟ್ಕೊತಾ ಇದ್ದೀನಿ. ಮತ್ತು ಇವತ್ತು ಒಂದು ಹೆಲ್ದಿಯಾಗಿರೋ ಲಡ್ಡು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಲಡ್ಡು ಮಾಡೋದಕ್ಕೆ 1 ಕಪ್ ಆಗೋಷ್ಟು ಬಿಳಿ ಎಳ್ಳನ್ನ ತಗೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಅದೇ ಬಾಣಲಿಗೆ 1 ಕಪ್ ಆಗೋಷ್ಟು ಬ್ಲ್ಯಾಕ್ ಸೀಡನ್ನ ತೊಗೊಂಡಿದ್ದೀನಿ. ಅದನ್ನು ಫ್ರೈ ಮಾಡಿ ಎತ್ತಿಟ್ಕೊಂಡು ಅರ್ಧ ಕಪ್ ಆಗೋಷ್ಟು ಪಂಪ್ಕಿನ್ ಸೀಡನ್ನ ತಗೊಂಡಿದ್ದೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಎತ್ತಿಟ್ಕೋಬೇಕು. ಇವಾಗ ಬಾದಾಮನ್ನ ತೊಗೊಂಡಿದ್ದೀನಿ ಒಂದು ಅರ್ಧ ಕಪ್ ಆಗೋಷ್ಟು, ಅದನ್ನು ಫ್ರೈ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಈಗ Dates ಬರುತ್ತಲ್ವ, ಡೇಟ್ಸ್ನ ಬಂದು ಈ ಥರ ಸಿಪ್ಪೆ ಎಲ್ಲ ತೆಗ್ದಿಟ್ಕೊಂಡಿದ್ದೀನಿ. ಅದು ಬೀಜ ಎಲ್ಲ ತೆಗ್ದಿಟ್ಕೊಂಡು 1 ಕಪ್ ಆಗೋಷ್ಟು ಡೇಟ್ಸ್ನ ಇದೆಲ್ಲ ತಣ್ಣಗಾಗಿತ್ತು. ಇವಾಗೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದೊಂದೇ ಪುಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ 1 ಕಪ್ ಆಗೋಷ್ಟು ಕಡಲೆ ಬೀಜನೂ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ಫಸ್ಟು ಎಳ್ಳು, ಇದಕ್ಕೆ ಒಂದು 4-5 ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಾದಾಮನ್ನ ಹಾಕ್ಕೊಂಡು ತರಿ ತರಿಯಾಗಿ ಪುಡಿ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇದಕ್ಕೆ ಬ್ಲ್ಯಾಕ್ ಸೀಡು, ಪಂಪ್ಕಿನ್ ಸೀಡನ್ನ ಸೇರಿಸ್ಕೊಂಡು ಮತ್ತೆ ಇನ್ನೊಂದು ಸರಿ ಪುಡಿ ಮಾಡಿ ಅರ್ಧ ಭಾಗನ ತೆಗೆದು ಸಪ್ರೇಟಾಗಿ ಇಟ್ಕೊತಾ ಇದ್ದೀನಿ. ಅದು ಸಪ್ರೇಟಾಗಿ ಏನಕ್ಕೆ ಇಟ್ಕೊಂಡಿದ್ದೇನೆಂದರೆ ಇವಾಗ ಡೇಟ್ಸ್ನ ಬಂದು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಒಂದು ಅರ್ಧ ಭಾಗಕ್ಕೆ. ಇನ್ನು ಅರ್ಧ ಭಾಗಕ್ಕೆ ಕಡಲೆ ಬೀಜನ ಲಾಸ್ಟಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಡಲೆ ಬೀಜ ಸ್ವಲ್ಪ ಅಲ್ಲಲ್ಲಿ ಕ್ರಂಚಿ ಕ್ರಂಚಿಯಾಗಿ ಸಿಕ್ಕಿದ್ರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ನುಣ್ಣಗೆ ಪುಡಿ ಮಾಡ್ದಿರ ಒಂದು ಅರ್ಧಂಬರ್ಧ ಪುಡಿ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಈ ಲಡ್ಡು ತುಂಬಾ ಒಳ್ಳೆಯದು ನಮಗೆ. ಡೇಟ್ಸ್ನ ಡೈಲಿ ಒಂದೆರಡೆರಡು ಆ ಥರ ತಿನ್ನೋದ್ರಿಂದ ರಕ್ತಹೀನತೆ ಕಮ್ಮಿ ಆಗುತ್ತೆ ನಮಗೆ. ಕಮ್ಮಿ ಇರುತ್ತಲ್ವ, ಅದು ಹೆಚ್ಚಾಗುತ್ತೆ. ಈ ಥರ ಎಲ್ಲ ಮಿಕ್ಸ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ, ಅದು ಅರ್ಧ ಎತ್ತಿಟ್ಟಿದ್ನಲ್ವ ಅದನ್ನೇ ಅದಕ್ಕೆ ಕಡಲೆ ಬೀಜನೂ ಸೇರಿಸಿ ಪುಡಿ ಮಾಡಿ ಮತ್ತು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿ ಎಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತುಪ್ಪನ ಕೂಡ ಬಿಸಿ ಮಾಡಿ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸ್ವೀಟ್ ಸ್ವಲ್ಪ ಕಮ್ಮಿ ಅನಿಸ್ತು ನನಗೆ, ಅದಕ್ಕೆ ಸ್ವಲ್ಪ ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ಏನು ಸೇರ್ಸೋಕೆ ಹೋಗಿಲ್ಲ, ಒಂದು 2 ಸ್ಪೂನ್ ಅಷ್ಟೇ. ಇವಾಗ ಬೆಲ್ಲನೂ ಸೇರಿಸ್ಕೊಂಡು ತುಪ್ಪನೂ ಕಾಯಿಸ್ಬಿಟ್ಟು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಉಂಡೆ ಮಾಡ್ಕೊತಾ ಇದ್ದೀನಿ.
ಈ ಲಡ್ಡು ಅಲ್ಲಿ ನಮಗೆ ಪ್ರೋಟೀನು, ಫೈಬರು, ಐರನ್ನು, ಕ್ಯಾಲ್ಶಿಯಮು, ಹಾಗೆ ಒಮೆಗಾ ಫ್ಯಾಟಿ 3 ಮತ್ತು ಜಿಂಕು, ವಿಟಮಿನ್ಸ್ ಎಲ್ಲ ಸಿಗುತ್ತೆ. ಮತ್ತು ಇದು ಏರ್ ಫಾಲ್ ಕೂಡ ತುಂಬಾ ಒಳ್ಳೆಯದು. ಏರ್ ಫಾಲ್ ಎಲ್ಲ ಕಂಟ್ರೋಲ್ ಆಗುತ್ತೆ ಮತ್ತು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕೂಡ ಸರಿ ಮಾಡುತ್ತೆ ಇದು. ಮತ್ತು ಹಾರ್ಟ್ ಹೆಲ್ತ್ ಕೂಡ ತುಂಬಾ ಒಳ್ಳೆಯದು, ಬೋನ್ ಸ್ಟ್ರೆಂತ್ ಕೂಡ ಮಾಡುತ್ತೆ. ಮಕ್ಕಳಿಗೆ ಡೈಲಿ ಒಂದೊಂದು ಬಾಕ್ಸ್ ಲಂಚ್ ಬಾಕ್ಸ್ಗೆಲ್ಲ ಮಾಡಿಕೊಟ್ರೆ ಡೈಲಿ ಸ್ನ್ಯಾಕ್ಸ್ ಆಗಿ ಒಂದೊಂದು ತಿಂದರೆ ತುಂಬಾ ಒಳ್ಳೆಯದು. ನಾವು ಕೂಡ ತಿನ್ಬೋದು. ರಕ್ತಹೀನತೆ ಎಲ್ಲ ತುಂಬಾ ಕಮ್ಮಿ ಆಗುತ್ತೆ, ಬೇಗನೆ ಇಂಪ್ರೂವ್ ಕೂಡ ಆಗುತ್ತೆ. ಇವಾಗ ಇದನ್ನೆಲ್ಲ ಮಾಡಿ ಒಂದು ಸ್ಟೀಲ್ ಬಾಕ್ಸು ಇಲ್ಲ ಗಾಜಿನ ಬಾಕ್ಸಲ್ಲೇ ಹಾಕಿ ಎತ್ತಿಟ್ಕೊಂಡ್ರೆ ಆಯಿತು. ಇವಾಗ ರವೆನ ಕೂಡ ಹುರ್ದು ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ಗೆಲ್ಲ ಬೇಗನೆ ಟೈಮ್ ಇರಲ್ಲ ನಮಗೆ, ಟೈಮ್ ಆಗೋಗಿರುತ್ತೆ. ಸ್ವಲ್ಪ ಲೇಟಾಗಿ ಎದ್ದೊಳ್ಬಿಟ್ರೆ ಟೈಮ್ ಸೇವ್ ಮಾಡಬೇಕಂದ್ರೆ ಈ ಥರ ರವೆ ಎಲ್ಲ ಅವಾಗಿಂದ ಅವಾಗೇ ಫ್ರೈ ಮಾಡಿ ಎತ್ತಿಟ್ಕೊಳೋ ಬದಲು ಫ್ರೈ ಮಾಡಿ ಎತ್ತಿಟ್ಕೊಂಬಿಟ್ರೆ ನಮಗೆ ಈಸಿ ಆಗುತ್ತೆ. ಇವಾಗ ಓಟ್ಸ್ನ ಕೂಡ ಫ್ರೈ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಓಟ್ಸ್ನ ಕೂಡ ಅಷ್ಟೇ, ನಾವು ಆವಾಗ ಆ ದೋಸೆ ಮತ್ತು ಉಪ್ಮಾ ಈ ಥರ ಕಿಚಡಿ ಎಲ್ಲ ಮಾಡಬೇಕಾದ್ರೆ ಸ್ವಲ್ಪ ಫ್ರೈ ಮಾಡಬೇಕು. ಅದೇ ನಾವು ಈ ಥರ ಫ್ರೈ ಮಾಡಿ ಎತ್ತಿಟ್ಕೊಂಬಿಟ್ರೆ ಅವಾಗೇನು ಫ್ರೈ ಮಾಡಿ ಅವಶ್ಯಕತೆ ಇರಲ್ಲ. ಇವಾಗ ಎಲ್ಲ ಫ್ರೈ ಮಾಡಿ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಸ್ವೀಟ್ ಕಾರ್ನ್ ಕೂಡ ತೊಗೊಂಬಂದಿದ್ದೆ. ಇದು ಅವಾಗಿಂದ ಅವಾಗೆ ಬಿಡಿಸ್ಕೊಂಡು ತಿನ್ನೋದಕ್ಕಾಗಲ್ವಲ್ಲ, ಅದನ್ನು ಬಿಡಿಸಿ ಎತ್ತಿಟ್ಕೊತಾ ಇದ್ದೀನಿ. ಈ ಥರ ನಮಗೆ ಟೈಮ್ ಇದ್ದಾಗೆಲ್ಲ ಈ ಥರ ಎಲ್ಲ ಒಂದೊಂದು ಐಟಮನ್ನ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಬ್ರೇಕ್ಫಾಸ್ಟು ಲಂಚ್ ಎಲ್ಲ ಪ್ರಿಪೇರ್ ಮಾಡ್ಕೊಳೋದಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಮತ್ತು ಕಿಡ್ಸ್ಗೆಲ್ಲ ಬೇಗನೆ ಮಾಡಿಕೊಡ್ಬೋದು. ಇವಾಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗಿದೆಯಲ್ಲ, ಅವ್ರಿಗೆ ಯೂಸ್ಫುಲ್ ಆಗ್ಬೋದು. ಇರೋ ಅಮ್ಮಂದಿರಿಗಂತೂ ಈ ಥರ ಟೈಮೇ ಇರಲ್ಲ, ಎಷ್ಟೋ ಕೆಲಸಗಳಿರುತ್ತೆ. ಈ ಥರ ಎಲ್ಲ ಮಾಡಿ ಟೈಮ್ ಇದ್ದಾಗ ಈ ಥರ ಮಾಡಿ ಇಟ್ಕೊಂಬಿಟ್ರೆ ಅವ್ರಿಗೂ ಸ್ವಲ್ಪ ಟೈಮ್ ಸೇವ್ ಆಗುತ್ತೆ. ಇನ್ನು ಸಾಯಂಕಾಲ ಹಾಗೆ ಹೊತ್ತು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಬಂದುಬಿಟ್ಟು ಗಂಟ್ಲು ಕೂಡ ಸ್ವಲ್ಪ ನೋವು ಆಗ್ತಾಯಿತ್ತು, ನೀರು ನುಂಗೋಕ್ಕೆ ಆಗ್ತಾಯಿಲ್ಲ, ಎಂಜಲು ನುಂಗೋಕ್ಕಾಗ್ತಾಯಿಲ್ಲ. ಅದಕ್ಕೆ ಬಿಸಿ ನೀರಲ್ಲಿ ಒಂದು ಸ್ಪೂನ್ ಆಗೋಷ್ಟು ಕಲ್ಲುಪ್ಪನ್ನ ಹಾಕಿ ಗಾರ್ಗಿಲ್ ಮಾಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಥ್ರೋಟ್ ಇನ್ಫೆಕ್ಷನ್ ಬೇಗನೆ ಕಮ್ಮಿ ಆಗುತ್ತೆ. ಇವಾಗ ಅದಕ್ಕೊಂದು ಕಷಾಯ ಕೂಡ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಧನಿಯಾ, ಜೀರಿಗೆ, ಮೆಣಸು, ಲವಂಗ, ಚಕ್ಕೆ ಮತ್ತು ಪುದೀನ, ಸ್ವಲ್ಪ ಬೆಲ್ಲ, ಧನಿಯಾ ಅದೆಲ್ಲ ಹಾಕಿ, ಶುಂಠಿ ಎಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಸ್ವಲ್ಪ ಈ ಥರ ಕಷಾಯ ಮಾಡಿ ಕುಡಿದ್ಬಿಟ್ರೆ ಥ್ರೋಟ್ ಇನ್ಫೆಕ್ಷನ್ ಕೂಡ ಬೇಗನೆ ಕಮ್ಮಿ ಆಗಿಬಿಡುತ್ತೆ. ಇನ್ನು ಕಷಾಯನ ಕೂಡ ಕುಡ್ಕೊಂಡೆ. ನಾನು ಚಪಾತಿ ಹಸಿಟ್ಟನ್ನು ಕೂಡ ಕಲಸಿ ಇಟ್ಬಿಟ್ಟು ಇವಾಗ ಕಷಾಯನ ಕೂಡ ಕುಡಿದ್ಬಿಟ್ಟೆ. ಈಗ ವೆಜಿಟೇಬಲ್ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಅದು ಸ್ಟಫಿಂಗ್ ಮಾಡೋದಕ್ಕೆ ಪನ್ನೀರನ್ನ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಮತ್ತು ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೊಟೊ ಇಷ್ಟು ತೊಗೊಂಡಿದ್ದೀನಿ. ಎಲ್ಲ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ನಾವು ತರಕಾರಿ ಎಲ್ಲ ಈ ಥರ ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡಿ ಹಾಕೋದ್ರಿಂದ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಮತ್ತು ಟೇಸ್ಟಾಗೂ ಇರುತ್ತೆ. ಈಗ ನೋಡಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬಾಣಲಿ ಇಟ್ಕೊಂಡು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಪನ್ನೀರನ್ನ ಹಾಕ್ಕೊತಾ ಇದ್ದೀನಿ. ಪನ್ನೀರನ್ನ ಈ ಥರ ಸ್ವಲ್ಪ ಉಪ್ಪು, ಅರಿಶಿನ ಹಾಕಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿ ಎತ್ತಿಟ್ಕೋಬೇಕು.
ಈ ಕಲರ್ ಬಂದರೆ ಸಾಕು. ಇವಾಗ ಆಯಿತು, ಇದನ್ನೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ಈಗ 2 ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿದ್ದೆ, ಅದನ್ನು ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಕ್ಯಾಪ್ಸಿಕಮ್ಮು ಕ್ಯಾರೆಟ್ನ ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ.
ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಒಂದು ಟೊಮಾಟೋನ ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ವೀಟ್ ಕಾರ್ನ್ ಕೂಡ 1 ಕಪ್ ತೊಗೊಂಡಿದ್ದೀನಿ, ಅದನ್ನು ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಪೆಪ್ಪರು, ಸ್ವಲ್ಪ ಖಾರದ ಪುಡಿ. ಖಾರ ಎಲ್ಲ ಜಾಸ್ತಿ ಹಾಕೋಕೆ ಹೋಗ್ತಾಯಿಲ್ಲ, ಸ್ಪೈಸಿ ಜಾಸ್ತಿ ಇದ್ದರೆ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಲೈಟಾಗಿ ಸೇರಿಸ್ಕೊತಾ ಇದ್ದೀನಿ. ಈ ಥರ ಇದ್ರೇ ಹಂಗೆ ಕೂಡ ತಿನ್ಕೋಬೋದು. ಇವಾಗ ಪನ್ನೀರನ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ ಇದು. 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ರೆಡಿ ಆಯಿತು. ಈಗ ಎಗ್ ಮಯೋನೀಸ್ನ ಕೂಡ ಮಾಡ್ಕೊತಾ ಇದ್ದೀನಿ. 2 ಬೇಯಿಸಿರೋ ಮೊಟ್ಟೆ, ಬೆಳ್ಳುಳ್ಳಿ ಒಂದು 3, ಒಣಗಿದ ಮೆಣಸಿನ್ಕಾಯಿ 2, ಸ್ವಲ್ಪ ಉಪ್ಪು, ಎಣ್ಣೆ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಹೊರಗಡೆ ಮಯೋನೀಸ್ನ ತಿನ್ನೋದಕ್ಕಿಂತ ಈ ಥರ ಅವಾಗಿಂದ ಅವಾಗೆ ನಾವೇ ಫ್ರೆಶ್ಶಾಗಿ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟಾಗಿರುತ್ತೆ ಮತ್ತು ಹೆಲ್ದಿಯಾಗೂ ಇರುತ್ತೆ. ಈಗ ಚಪಾತಿನ ಕೂಡ ಎಲ್ಲ ತೀಡ್ಕೊಂಡು ಎರಡು ಸೈಡು ಸುಟ್ಕೊಂಡು ಆ ಮಯೋನೀಸ್ನ ಮತ್ತು ಕೆಚಪ್ನ ಹಾಕಿ ಸ್ಪ್ರೆಡ್ ಮಾಡಿ ಅಪ್ಲೈ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ. ಈಗ ಸ್ಕೂಲ್ ಓಪನ್ ಆಗಿದೆಯಲ್ಲ, ಈ ಥರ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆಲ್ಲ ಬೇಗನೆ ಮಾಡಿಕೊಡ್ಬೋದು ಮತ್ತು ಹೆಲ್ದಿಯಾಗಿ ಇರುತ್ತೆ. ಎಲ್ಲ ವೆಜಿಟೇಬಲ್ ಹಾಕಿದ್ದೀರಲ್ವ, ಮತ್ತು ಮಯೋನೀಸ್ ಎಲ್ಲ ಮನೇಲೇ ಮಾಡಿಕೊಟ್ರೆ ತುಂಬಾ ಹೆಲ್ದಿಯಾಗೂ ಇರುತ್ತೆ ಮತ್ತು ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಈ ಥರ ಲಂಚ್ ಬಾಕ್ಸ್ನ ಪ್ರಿಪೇರ್ ಮಾಡಿಕೊಡಿ. ಸಪೋಸ್ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಅವ್ರಿಗೆ ಯೂಸ್ಫುಲ್ ಆಗ್ಬೋದು. ಇನ್ನು ನಮ್ಮ ಡಿನ್ನರ್ ಕೂಡ ಸಿಂಪಲಾಗಿ ಈ ಥರ ಮಾಡಿಕೊಂಡ್ರಿ, ತುಂಬಾ ಟೇಸ್ಟಾಗೂ ಇತ್ತು. ಇದ್ರ ಮೇಲೆ ಎಗ್ ಕೂಡ ಅಪ್ಲೈ ಮಾಡ್ಕೊಬೋದು. ನಾನು ಎಗ್ ಏನೂ ಹಾಕ್ತಾಯಿಲ್ಲ, ಆಲ್ರೆಡಿ ಮಯೋನೀಸ್ ಎಗ್ ಇರುತ್ತಲ್ವ, ಇದನ್ನೇ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಇವಾಗೆಲ್ಲ ಸ್ಪ್ರೆಡ್ ಮಾಡಿಕೊಂಡು ವೆಜಿಟೇಬಲ್ ಫ್ರೈ ಮಾಡಿರ್ತೀರಲ್ವ, ಅದನ್ನು ಇದರಲ್ಲಿ ಇಟ್ಬಿಟ್ಟು ಫೋಲ್ಡ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಾಗಿತ್ತು, ನೀವು ಟ್ರೈ ಮಾಡಿ ನೋಡಿ. ಇನ್ನು ಇವತ್ತಿನ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಈ ವಿಡಿಯೋ ಏನಾದ್ರು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. Take care, bye. Thank you for watching video.